ಪಾಲಿಕೆ ಆದಾಯ ಹೆಚ್ಚಿಸಿಕೊಳ್ಳೋದಕ್ಕೆ ಅಧಿಕಾರಿಗಳು ನಾನಾ ಮಾರ್ಗಗಳನ್ನ ಕಂಡುಕೊಳ್ತಾ ಇದ್ದಾರೆ. ಇಷ್ಟು ದಿನ ರಸ್ತೆ ಬದಿ ಪಾರ್ಕಿಂಗ್ಗೆ ಬ್ರೇಕ್ ಬಿದ್ದಿತ್ತು. ಆದ್ರೀಗ GBA ಪೇ ಅಂಡ್ ಪಾರ್ಕಿಂಗ್ಗೆ ಮುಂದಾಗಿದೆ.
ಮತ್ತೆ ರಸ್ತೆ ಬದಿ ಪೇ ಅಂಡ್ ಪಾರ್ಕಿಂಗ್. ಆರಂಭಿಕ ಮೂವತ್ತೈದು ರಸ್ತೆಗಳಲ್ಲಷ್ಟೇ ಈ ವ್ಯವಸ್ಥೆ. ಹೌದು, ರಸ್ತೆ ಬದಿ ವಾಹನಗಳಿಗಾಗಿ ಪೇ ಅಂಡ್ ಪಾರ್ಕಿಂಗ್ ಯೋಜನೆಗೆ ಮರುಜೀವ ನೀಡೋದಕ್ಕೆ GBA ಸಜ್ಜಾಗಿದೆ. GBA ಕೇಂದ್ರ ಕಚೇರಿ ಸೇರಿದಂತೆ ಈಗಾಗಲೇ ಮೂವತ್ತೈದು ರಸ್ತೆಗಳನ್ನ ಪಾಲಿಕೆ ಗುರುತಿಸಿದೆ. ಇದರಿಂದ ಸಂಚಾರ ದಟ್ಟಣೆಗೆ ಬ್ರೇಕ್ ಹಾಕೋದ್ರ ಜೊತೆಗೆ ವಾರ್ಷಿಕ ಹದಿನಾರು ಕೋಟಿಗೂ ಹೆಚ್ಚು ಆದಾಯ ನಿರೀಕ್ಷಿಸಲಾಗಿದೆ.
ಪಾರ್ಕಿಂಗ್ ಎಲ್ಲ ಸರಿಯಾಗಿ ಆಗಬೇಕು, ಅದು ಸೋರ್ಸ್ ಆಫ್ ರೆವೆನ್ಯೂ ಸಹ ಇದೆ. ಪ್ಲಸ್ ಇಲ್ಲಿಗಲ್ ಪಾರ್ಕಿಂಗ್ ತಡೀಲಿಕ್ಕೆ ನಾವು ಈಗಾಗಲೇ ಗೈಡ್ಲೈನ್ಸು ಎಲ್ಲ ವರ್ಕೌಟ್ ಮಾಡಿ ಕಾರ್ಪೊರೇಷನ್ ಕೊಟ್ಟಿದ್ದೇವೆ. ಸೆಂಟ್ರಲ್ ಕಾರ್ಪೊರೇಷನ್ ಒಂದು ಮೂವತ್ತೈದು ರೋಡ್ಸ್ ಐಡೆಂಟಿಫಿಕೇಶನ್ ಮಾಡಿ ಟೆಂಡರ್ ಕರೀತಾರೆ. ಇಸ್ಕಾನ್ನಲ್ಲಿ ನೋಡಿದ್ದೀರಾ, ಎಂಬೈ ಸ್ಪೇಸ್ನಲ್ಲಿ ವರ್ಟಿಕಲ್ ಆಗಿ ನಾವು ಸ್ಟೋರೇಜ್ ಮಾಡ್ತೀವಿ.
ಅದಕ್ಕೆ ಪೇಮೆಂಟ್ ಏನಾದ್ರು
ಗ್ರೌಂಡ್ ಒಳಗೆ ಗ್ರೌಂಡ್ ಬೇಡ, ಇದು ಮೆಕ್ಯಾನಿಕಲ್ ಮಾಡಿದರೆ we can easily store more vehicle.
Pay and park sir?
Pay and park.
ಯಾವ್ಯಾವ ರಸ್ತೆಯಲ್ಲಿ ಪೇ ಅಂಡ್ ಪಾರ್ಕಿಗೆ ಪ್ಲಾನ್ ನಡೆದಿದೆ ಅಂತ ನೋಡೋದಾದ್ರೆ, ದತ್ತಾತ್ರೇಯ ದೇವಸ್ಥಾನ ವಾರ್ಡ್ ಎರಡನೇ ದೇವಸ್ಥಾನ ರಸ್ತೆ, ಸಂಪಿಗೆ ರಸ್ತೆ, ರೈಲ್ವೆ ಪ್ಯಾರಲಲ್ ರಸ್ತೆ, ಬಿವಿಕೆ ಅಯ್ಯಂಗಾರ್ ರಸ್ತೆ, Ibrahim Sahib Street, Commercial Street to O P H ರಸ್ತೆ, ಸಫೀನಾ ಪ್ಲಾಜಾದಿಂದ ಡಿಸ್ಪೆನ್ಸರಿ ರಸ್ತೆ, ಡಿಕನ್ಸನ್ ರಸ್ತೆ, ಮಾವಳ್ಳಿ ಟ್ಯಾಂಕ್ ಬಂಡ್ ರಸ್ತೆ, ಡಿವಿಜಿ ರಸ್ತೆ, ಶಂಕರಮಠ ರಸ್ತೆ, ಪಿಎಂಕೆ ರಸ್ತೆ, ಮಿಲ್ಲರ್ಸ್ ರೋಡ್, ಪ್ಲಾನೆಟೇರಿಯಂ ರಸ್ತೆ, ಸೆಂಟ್ ಜಾನ್ ಚರ್ಚ್ ರಸ್ತೆ, ಸೆಂಟ್ ಜಾನ್ ರಸ್ತೆ, ವಾಣಿವಿಲಾಸ ರಸ್ತೆ, ವಾಸವಿ ಟೆಂಪಲ್ ರಸ್ತೆ, ಕನಕಪುರ ರಸ್ತೆ, ಪಟ್ಟಾಲಮ್ಮ ರಸ್ತೆ, ಡಯಾಗನಲ್ ರಸ್ತೆ, ಟಿ ಮರಿಯಪ್ಪ ರಸ್ತೆ, ಕೇಂಬ್ರಿಡ್ಜ್ ರಸ್ತೆ, ವುಡ್ ಸ್ಟ್ರೀಟ್, ಕ್ಯಾಡಲ್ ಸ್ಟ್ರೀಟ್, ಮ್ಯಾಗ್ರತ್ ರಸ್ತೆ, ಚರ್ಚ್ ಸ್ಟ್ರೀಟ್, ಮ್ಯೂಸಿಯಂ ರಸ್ತೆ, ಕ್ರೆಸೆಂಟ್ ರಸ್ತೆ, ಬ್ರಿಗೇಡ್ ರಸ್ತೆ, ಲ್ಯಾಂಗ್ಫೋರ್ಡ್ ರಸ್ತೆ, ಈಜಿಪುರ ರಸ್ತೆ, ಇಂದಿರಾನಗರದ ನೂರು ಮತ್ತು ಎಂಬತ್ತು ಅಡಿ ರಸ್ತೆಗಳಲ್ಲಿ ಪೇ ಅಂಡ್ ಪಾರ್ಕ್ ವ್ಯವಸ್ಥೆ ಪರಿಚಯಿಸಲಾಗ್ತಾ ಇದೆ. ನಗರದ ಹೃದಯ ಭಾಗದಲ್ಲಿ ಇರುವ ಮೂವತ್ತೈದು ರಸ್ತೆಗಳ ಅಕ್ಕಪಕ್ಕ ಬೈಕ್, ಕಾರು ನಿಲ್ಲಿಸಿದ್ರೆ GBA ಹಣ ವಸೂಲಿ ಮಾಡಲಿದೆ. ಒಂದು ಗಂಟೆ ಬೈಕ್ ಪಾರ್ಕಿಗೆ ಹದಿನೈದು ರೂಪಾಯಿ, ಇಡೀ ದಿನ ನಿಲ್ಲಿಸಿದ್ರೆ ಎಪ್ಪತ್ತೈದು ರೂಪಾಯಿ, ಕಾರಿಗೆ ಗಂಟೆಗೆ ಮೂವತ್ತು ರೂಪಾಯಿ, ಇಡೀ ದಿನ ಪಾರ್ಕ್ ಮಾಡಿದ್ರೆ ನೂರ ಐವತ್ತು ರೂಪಾಯಿ ನಿಗದಿ ಮಾಡಲಾಗಿದೆ. ಹನ್ನೊಂದು ಪ್ಯಾಕೇಜ್ಗಳಾಗಿ ಪೇ ಅಂಡ್ ಪಾರ್ಕಿಂಗ್ಗೆ ಟೆಂಡರ್ ಆಹ್ವಾನಿಸಲಾಗಿದೆ. ಹೊಸ ವರ್ಷದಿಂದಲೇ ಪೇ ಅಂಡ್ ಪಾರ್ಕಿಂಗ್ ಜಾರಿಗೆ ಬರುವ ಸಾಧ್ಯತೆ ಇದೆ. ಇದಕ್ಕೆ ಕೆಲವರು ವಿರೋಧಿಸ್ತಾ ಇದ್ರೆ ಕೆಲವರು ಸ್ವಾಗತಿಸಿದ್ದಾರೆ. ಏನೇ ಹೇಳಿ, ನಾಲ್ಕು ವರ್ಷದ ಬಳಿಕ ಮತ್ತೆ ರಸ್ತೆ ಬದಿ ಪೇ ಅಂಡ್ ಪಾರ್ಕ್ ವ್ಯವಸ್ಥೆ ಜಾರಿಗೆ GBA ಮುಂದಾಗಿದೆ. ಇದು ನಿಜಕ್ಕೂ ವರ್ಕೌಟ್ ಆಗುತ್ತಾ ನೋಡ್ಬೇಕು. Kiran Surya, T V nine, Bengaluru.